ಲತಾ, ಅಪ್ಪ ಎಲ್ಲ ಹೋಯ್ತವೆ? ಹೊಲ್ತಕ್ ಹೋಯ್ತು ಕಣತೆ.
ಮಗ, ಕಾಲು ನೋವು ಹೆಂಗಿದದು? ಹ್ಞೂ, ಪರವಾಗಿಲ್ಲ ಕಣಪ್ಪ, ಈಗ ಚೆನ್ನಾಗಿ ತಿರ್ಗಾಡ್ತೀನಿ. ಅಲ್ಲ ಕಲ, ನೀನು ತಾನೇ ಏನು ಹಿಂಗೆ ಬಂದು ಹಿಂಗೆ ಕುತ್ಕೊಬಿಟ್ರೆ ಚಂದವಾ? ಓ, ಕಡ್ದು ಬರೋ ಜ್ಞಾನ ಇಲ್ವೇ ಹೇಳು? ಏನಿಲ್ಲ, ಏನು ಮಾವ ಇರಿ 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 ಅನ್ಕೊಂಡು ಇರ್ಸ್ಕತ್ತು. ಆ ಮಾದೇವನು ಫೋನ್ ಮಾಡಿದ್ನಲ್ಲ, ಅದೇನಪ್ಪ ಅದು? ಏನು ಬುದ್ಧಿ ಇಲ್ವ ನಿನಗೆ? ಮನ ಮರೋದಿಲ್ಲ ನಿನಗೆ? ಅವೆಲ್ಲ ಅದು ಏನು ಚಂದ ಅಂತ ಅಂಗಡಿರೋ ಕಣಪ್ಪ. ಅಯ್ಯೋ, ಸುಮ್ಮನಿರ್ಲ, ಈಗ ಎಲ್ಲ ಆಗೋಗಿರೋದ್ಮೇಲೆ ತಿರ್ಗಕ್ಕೆ ಅದೇನೋ ಗಾಯದ ಮೇಕೆ ಬರೆಯಲ್ದಂಗೆ ಮಾಡಿಬಿಡ ನೀನು. ಆ ಸುದ್ದಿ ಎತ್ತನೆ ಬಿಡ ಇನ್ನು. ನನಗಂತೂ ತಲೆ ಕೆಟ್ಟೋದಂಗೆ ಆಯ್ತದೆ. ತಲೆ ಕೆಟ್ಟೋತದ ನಿನಗೆ? ಫೋನ್ ಮಾಡ್ಬೇಕು ಹುಡುಗಿರಿಗೆ ನೀನು. ನಿಂಗೇನು ಮಾನ ಮರೋದಿದ್ದು ಸಾಕು. ಅದಕ್ಕೆ ಬರ್ನಿಲ್ಲ ಅದೇನೋ ಅಜ್ಜಿ ಬಾಯ್ ಬಿಡ್ಕೊತಿತ್ತಂತಲ್ಲ ಈಚೆ ಕೂತ್ಕೊಂಡು, ನನ್ನ ಮಗ ಜೈಲ್ಗೆ ಹೋಗಾನೆ ಹೋಗಾನೆ ಅನ್ಕೊಂಡು. ಅದಕ್ಕೆ ನಾವು ಬರ್ನಿಲ್ಲ. ಸಿಕ್ಕಿಲ್ಲ ಸುಮ್ಕಿಲ್ಲ ತಗೆ. ಆ ಸುದ್ದಿ ಎತ್ತನೆ ಬಿಡ. ಭಾಳ ಬೇಜಾರಾದಂಗೆ ಆಗ್ಬಿಡೋದು ನನಗಂತುವೆ.
ಅಯ್ಯೋ ಬುಡಿ, ನಾನು ಹೇಳ್ನಿಲ್ವಾ ಬಂದ್ರು ಸುದ್ದಿ ಎತ್ಬೇಡಿ ಸುಮ್ಕಿರಿ ಅಂತ? ಅದಕ್ಕೆ ಹಂಗೆ ಅದನ್ನೇ ಮಾತಾಡಿರಿ.
ಮಾತಾಡೋದಲ್ಲ, ನಮ್ಗೆ ಎಷ್ಟು ಬೇಜಾರಾಯ್ತಿಲ್ಲ. ಯಾಕೆ ಬರ್ನಿಲ್ಲ ಅಂತ ಕೇಳೋದು ನೋಡು.
ಸಿಕ್ಕಿಲ್ಲ ಸುಮ್ನಿರಿ, ಅದನ್ನೇನು ಮಾತಾಡಿರಿ ಅತ್ತಾಗೆ. ನಿನ್ನತ್ತೆ ಮನೇಲೆಲ್ಲ ಚೆನ್ನಾಗಿದ್ದಾರಾ ರಶ್ಮಿ, ಮಾದೇವ? ಇಲ್ಲ ಕಣ್ಮಗ, ಅವರು ಮೈಸೂರಲ್ಲಿ ಇರೋದಲ್ವಾ, ಅವರು ಇಲ್ಲ ನಾನು ಇತ್ತಿತ್ತಿಲ್ಲ. ಬೇಜಾರಾದಂಗೆ ಆಗ್ಬಿಟ್ಟು ನಾನು ಊರಲ್ಲೇ ಇದ್ದಿದ್ದು. ಆಮೇಲಿಂದ ದೊಡ್ಡತ್ತೆ ಬಂದಿತ್ತು, ಅದಕ್ಕೆ ಬಂದಿದ್ದು. ಇಲ್ಲ ಬರೋದೇ ಬೇಡ ಅನ್ಕೊಂಡು ತೀರ್ಮಾನ ತಗೊಂಡು ಕುಂತಿದ್ದೆ. ಏನು ಮಾಡಿ ಅತ್ತಾಗ ಹೋಲಿ ಅನ್ಕೊ ಬಂದೀನಿ. ನೀವು ನಡ್ರವ ಹೋಗದ ಊರಿಗೆ? ಹ್ಞೂ, ಹೋಗದ ಮಗ, ಬಾಲ ಹೋಗದ.
ಏ, ಬತ್ತಿ ನಡಿವ ಮಾವ, ಇರಿ ಇರಿ ಅಂತದೆ.
ಇರಿ ಇರಿ ಅಂದನೇ ಹೋಗಿ ಹೋಗಿ ಅಂದಾರ. ಅಲಕಲ ಮುಗಿಗೆ ಸ್ಕೂಲ್ ಬಾಕಲ್ ತೆಗ್ದು ಎಷ್ಟು ದಿವಸ ಆಯ್ತಲ? ಇನ್ನೂ ನೀವು ಮಗಿನ ಸ್ಕೂಲ್ ಕಳ್ಸೋ ಜ್ಞಾನ ಇಲ್ವಾ?
ಏ, ಈಗೆಲ್ಲ ತೆಗ್ದಿರೋದು ಏನು ತೆಗ್ದಕ್ಷಣ ಕಳ್ಸಾರ?
ಅಲಕಲೆಲ್ಲ ತೆಗೆದು ಒಂದು ತಿಂಗ್ಳಾಕ್ ಬರ್ತದೆ, ಇನ್ನೂ ಸ್ಕೂಲ್ ಕಳ್ಸಿಲ್ವಲ್ಲ ಅನ್ಕೊಂಡು ಮಾಸ್ಟ್ರು ಮನೆ ತಕ ಬಂದಿದ್ರು ಕಲೆ.
ಅದೇ ಹೋಯ್ತೀವಿ ಅಂತ ಅವತ್ತೇ ಮಾವನ ಇದೊಂದ್ರ ಆಗಲೇ ಎಲ್ಲ ಕಮ್ಮಿ ಅಲ್ಲಿ ಅನ್ಕೊಂಡು ಸುಮ್ಮನೆ ಇದ್ದೋಕತೆ. ನಿಂಗಜ್ಜಿ ಬತ್ತಾ?
ಹ್ಞೂ, ಬತ್ತು. ಹೋಗ್ಬಿಟ್ಟು ದೊಡ್ಡಜ್ಜಿ ಕರ್ಕ ಬತ್ತು.
ಹೆಂಗೋ ದೊಡ್ಡ ಜಿಲ್ದವ್ ಇವ್ರ ಮಾತ್ರ ನಮ್ಮ ಮನೆ ಹಾಳು ಬಿದ್ದೋಗೋದಕ್ಕೆ ಹೋಗು. ಹೆಂಗೋ ಹೆಂಗೋ ಪಾಪ ತಿಳುವಳಿಕೆ ಕೇಳ್ಕೊಂಡು ಹೆಂಗೋ ನಮ್ಮ ಮನೆಯ ಸರಿ ತೂಗಿಸ್ಕೊ ಹೋಯ್ತದೆ.
ಅಜ್ಜಿ ಇನ್ಯಾರ್ಗಾರ ಮಾತು ಕೇಳದ? ಇನ್ಯಾರ ಮಾತನ್ನು ಕೇಳಕ್ಕಿಲ್ಲ ಕಣಪ್ಪ. ಕೇಳಿದ್ರೆ ದೊಡ್ಡಜ್ಜಿ ಮಾತು ಒಂದೇ ಕೇಳೋದು.
ಸರಿ ಆಯಿತು, ಬತ್ತೀವಿ ಬಿಡು.
ಬತ್ತೀವಿ ಬಿಡು ಅನ್ನೋದಲ್ಲ, ನಾಳೆ ಖಾರ ಹಬ್ಬ ಅದೇ ಕಣಪ್ಪ, ಗೊತ್ತಿಲ್ವಾ? ಖಾರ ಹಬ್ಬಕ್ಕೆ ಬಂದ್ಬಿಡಿ.
ಬತ್ತೀವಿ ಬಿಡು.
ನಡೀರ್ಲ ಈಗ ಒಂದ್ಸತಿ ಏನ ನಮ್ಮ ಜೊತೆಲೇ.
ಇಲ್ಲ ಕತೆ, ಮಾವ ಬರಲಿ, ಅದೆಲ್ಲ ಹೋಗದೆ ಬರಲಿ, ಬತ್ತೀವಿ ನಡಿ.
ಇಲ್ಲಿ ಖಾರ ಹಬ್ಬ ಆಯ್ತವ, ಇಲ್ಲಿ ನೆನೆ ದಿವ್ಸ ಆಯ್ತು. ಮತ್ತೆ ಅಪ್ಪನು ಕರ್ಕ ಬಪ್ಪ ಅಲ್ಲಿಗೆ. ಹ್ಞೂ, ಬರ್ತೀನಿ. ಹ್ಞೂ, ಬನ್ನಿ ಬನ್ನಿ. ಎಷ್ಟು ದಿವಸ ಅಂತ ಕುತ್ಕೊಳಕ್ಕಾಗದು? ಏನು ಮನೇಲಿ ಭಾಳ ಬೇಜಾರಾಯ್ತದೆ. ಮನೆಯೆಲ್ಲ ಬಿಕ್ಕು ಅನ್ನಂಗೆ ಆಯ್ತದೆ ಕಣ್ಮಗು. ಒಳಗೆ ಹೋದ್ರೆ ಅಯ್ಯಪ್ಪ, ತಲೆಲ್ಲ ಕಿತ್ಕೊಳಂಗಾಯ್ತದೆ ಕತ್ತು ಹೋಗು. ಆಯಿತು ಬಿಡತ್ತೆ, ಬತ್ತೀವಂತೆ. ನನಗೂ ಬೇಜಾರಲ್ವಾ? ಬಂದು ಎಷ್ಟು ದಿವಸ ಆಯಿತು, ಇರೋಕ್ಕೆ ಬೇಜಾರು. ಎಲ್ಲ ಅಕ್ಕಪಕ್ಕದಲ್ಲಿ ಯಾಕೆ ಯಾಕೆ ಇಲ್ಲಿದ್ರಿ ಇಲ್ಲಿದ್ರಿ ಅಂತ ಕೂತಾರೆ. ಏನು ಜಗಳಾಡ್ಕೊ ಬಂದಿದ್ದಾರೇನೋ ನನಗೆ. ಅದಕ್ಕೆ ಹಿಂಗೆ ಕಿತ್ತಾರೆ ಕಿತ್ತಾರೆ ಹಿಂಗೆ ಕಾಲು ನೋವಾಗಿರೋದು ಬಂದಿರೋದು ಅಂತ ಹೇಳ್ದೆ. ಅಯ್ಯೋ, ಇನ್ನೇನು ಮತ್ತೆ ಬಂದು ಇಷ್ಟು ದಿವಸ ಆದರೆ ಹಂಗೆಲ್ವ ಅನ್ಕೊಳ್ಳೋದು. ಬಾ ಬಾ, ಸುಮ್ಮನೆ ಕರೆದು ಬರ್ರವ.
ಬತ್ತೀವಿ ಇರವ ಅವ ಇರು, ಯಾರೋ ತರ್ಸದ. ಲವ್ ಏನು ತರ್ಸಿ ಸುಮ್ಮನೆ ಇಡ್ಲ ನೀನು ರಿಸ್ಕ್ ಮಾಡಿದ ಕತೆ ಅಡು ಬರ್ತಿದ್ದಾಕ್ಬಿಟ್ಟೇನು. ಇನ್ಮೇಲೆ ನ್ಯಾಯ ಬುದ್ಧಿ ಕಲಿ ಪಾಪ. ಮಕ್ಳ ಕೈಲಿ ಬುದ್ಧಿ ಹೇಳ್ಸ್ಕೊಳಂಗೆ ಬುದ್ಧಿ ಕಲಿಬೇಡ ನೀನು, ನ್ಯಾಯವಾಗಿ ಬುದ್ಧಿ ಕಲಿ. ಓ, ನನಗೆ ನಾಚಿಕೆ ಕುಂತದೆ, ಸುಮ್ಮನಿರ್ಲ ಮಗ. ಮಾತಾಡಿರೋದನ್ನೇ ಮಾತಾಡಿ ಬೇಜಾರು ಮಾಡಬೇಡ ನನಗೆ. ನಿಮ್ಮ ಮಾವ ಬಂದಿದ್ರೆ ಹೇಳ್ಬಿಟ್ಟು ಹೋಗ್ಬೋದಾಯ್ತು ಹಬ್ಬಕ್ಕೆ ಕಲೆ ಹೆಂಗೆ ಬರೋದು ಬಂದೀವಿ. ಇರು, ಇನ್ನೇನೋ ಬರ್ಬೋದು ಕತೆ.
ಮಾವ ಇರಿ ಮಾವ, ಇನ್ನೊಂದು ಅರ್ಧ ಗಂಟೆ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊ ಹೋಗಿರಂತೆ. ಯಾಕಂಗಾಡಿರಿ?
ಇಲ್ಲ ಕತೆ, ನಾನು ದೊಡ್ಡಜ್ಜಿ ಕರ್ಕೊಂಡು ಹುಸಿ ಮಾದೇವನ ಮನೆಗಂಟು ಓಟ್ ಬರ್ತೀವಿ. ಆ ಬಡ್ಡೈದ ಅಂತೂ ಏನು ಫೋನ್ ಮಾಡ್ರು ಎತ್ತೋಕಿಲ್ಲ. ಮುಂಜ್ ಕಟ್ಕೊಂಡು ಕುಂತವನೆ ಕಣವ. ಏನು ಮುಂಜ್ ಕಟ್ಕೊಂಡು ಒಸಿ ಇದಲ್ಲ.
ಸಿಕ್ಕಿಲ್ಲ ಇರಿ, ಅಡುಗೆ ಮಾಡ್ತೀನಿ, ಅತ್ತೆ ಕುತ್ಕೊಳ್ರತ್ತೆ. ಬೇಡ ಬೇಡ ಕಂತೇವ, ಏನು ಬೇಡ, ಊಟ ಮಾಡ್ಕೊಂಡು ನಾವು ಬಂದ್ವಿ. ಕಾಫಿ ಕಾಯಿಸ್ಕೊಟ್ಟಲ್ಲಿ ಕುಡಿನಿ ಇಲ್ವಾ, ಸುಮ್ಮನಿರು ಸಾಕು.
ಓ, ಎಷ್ಟೊತ್ನಲ್ಲಿ ಬಂದ್ರಿ? ಓ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ ಚೆನ್ನಾಗಿ. ನೀವು? ಹ್ಞೂ, ನಾವು ಚೆನ್ನಾಗಿವಿ. ಓ, ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ ಕಣವ. ಊಟ ಗೀಟ ಐಕೊಟ್ಟೆ?
ಊಟ ಬೇಡ ಅಂತ ಅಂತ ಕುಂತವ್ರೆ, ಊಟ ಬೇಡ ಅಂತಾರೆ, ಇದು ಕಾಫಿ ಕಾಯಿಸ್ಕೊಟ್ಟೆ.
ಸರಿ ಬಿಡು, ಅಡುಗೆ ಮಾಡಕ್ಕೆ ಹೋಗಿ. ಹ್ಞೂ, ಕೊಡಿಲಿ, ಏನೋ ತತ್ತೀನಿ.
ಅಯ್ಯೋ ಬೀಗ್ರೆ, ಏನು ಬೇಡಕಂತ ಸುಮ್ಕಿರಿ, ಹೋಗ್ಬೇಕು ನಾವು, ಹೊತ್ತಾಯ್ತದೆ.
ಏ, ಹಂಗೆ ಹೋದಿರ ಹಿರಿ, ಊಟ ಮಾಡ್ಕೊಂಡು ಹೋಗಿರಂತೆ. ಓ, ಸರಿ ಬಿಡಿ. ಬನ್ನಿ ಬೇಗ್ರೆ, ಬನ್ನಿ ಕುತ್ಕೊಳ್ಳಿ. ಏನು ಬೇಡಕತ್ತೆ, ಬನ್ನಿ. ಏ ಬನ್ನಿ, ಅನೇ ದಿವಸ ಮಾಡ್ಕೊಂಡು ಊಟ ಮಾಡಿವಿ. ಏನು ಅದೇನು ಅದೇ ಒಂದು ಕೆಲಸ ಸಿಕ್ಕಿಲ್ಲ. ಇರಿ ಇರಿ ಬಿಗ್ರೆ, ಹೋಗಿರಂತೆ. ಬರ್ತೀವಿ ಬರ್ತೀವಿ, ಸುಮ್ಕಿರಿ, ಕಳಿಸ್ಕೊಡಿ. ಅದಕ್ಕೆ ಕರ್ಕೊಂಡು ಹೋಗೋದ ಅನ್ಕ ಬಂದಕನ. ಅಯ್ಯೋ ಇರಲಿ ಸುಮ್ಕಿರಿ, ಇಲ್ಲ ಆದ್ರೇನು ಅಲ್ಲಿ ಆದ್ರೇನು, ಇಲ್ಲಿದ್ರೇನು ಅಲ್ಲಿದ್ರೇನು. ಇಲ್ಲ ಕತೆ, ಕಳಿಸ್ಕೊಡಿ. ಇದು ನಮ್ಮ ಮಾಮನಾಳಿ ಕಾರ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲ ಸರ್ಕಾರ ಹಬ್ಬ ಮಾಡೋದು ಅಂತ ಕತೆ. ಬನ್ನಿ ಊರಿಗೆ ಹೋಗೋದ. ಹಾಂ, ಬರ್ತೀವಿ ಬರ್ತೀವಿ. ನಾನು ಇಲ್ಲೇ ಈ ಕಡೆ ಮಗಿನ ಸ್ಕೂಲ್ ಸೇರ್ಸೋದು ಅನ್ಕೊಂಡಿದ್ದೆ ಅವನ್ನ ಬಿಮಲ. ಬೇಡ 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 ಬೇಡ, ಇಲ್ಲಿಗೆ ಏನು ಮಾಡಕ್ಕೆ ಸೇರ್ಸ್ಕೊಂಡಿರಿ, ಬೇಡಕ್ಕ ಸುಮ್ಕಿರಿ. ಅಲ್ಲಿ ಏನು ಮೇಷ್ಟ್ರುಗಳು ಸ್ಕೂಲ್ ತಗ ಬತ್ತ ಕೂತಾರ, ಚೆನ್ನಾಗಿ ಓದನಂತೆ. ಅದಕ್ಕೇನು ಸ್ಕೂಲಿಂದ ಮನೆ ತಗೆ ಬಂದು ಸಂಸ್ತಾ ಕುಂತಾರ ಜಾಗವ. ಕಳಿಸಿ ಕಳಿಸಿ ನಿಮ್ಮ ಹುಡುಗನ ಅನ್ಕೊಂಡು ಅಲ್ಲೇ ಸೇರ್ಸಿದ್ರಾಯ್ತು ಸುಮ್ಕಿರಿ. ಏನಂತೆ ಅಲ್ಲೇ ಇದ್ರೇನು, ನೀವು ಏನು ನೀವು ನೋಡ್ಕೊಳಕ್ಕದ ಹೆಂಗ್ಸ್ನಂಗೆ? ಈ ಊರು ಇಲ್ಲೇ ಇರಲಿ ಅಂತ ನಾನು ಹೇಳ್ತಾ ಇರೋದು. ಅಯ್ಯ, ನಮ್ಮವ್ವ ಕುಣಿತಾ ಕುಂತವಳೆ, ಹೋಗಿ ಇಷ್ಟು ದಿವಸ ಆಯ್ತಲ್ಲ ಅನ್ಕೊಂಡು. ನಮ್ಮವ್ವ ಸುಮ್ಮನೆ ಅದಾಳ. ಆಮೇಲೆ ಯಾಕೆ ಇನ್ನೂ ಯಾಕೆ ಬಂದಿಲ್ಲ ಅನ್ಕೊಂಡು 15 ದಿವಸ ಅನ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಇನ್ನೂ ಕರ್ಕೊಂಡು ಬಂದಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಿತ್ತು. ಹಂಗಲ್ಲ, ಇರಲಿ, ಇಲ್ಲಾದ್ರೇನು ಅಲ್ಲಾದ್ರೇನು ಅಂತ ನಾನು ಅವ ಇದನ್ನ ಇಲ್ಲೇ ಸ್ಕೂಲ್ ಸೇರ್ಸೋದ ಅಂತಾನೆ ಅನ್ಕೊಂಡಿದ್ದೆ.
ಬೇಡ ಸುಮ್ನಿರಿ ಅಣ್ಣ, ಅಲ್ಲೇ ಇರಲಿ ಸುಮ್ಕಿರಿ. ಅಲ್ಲಿದ್ರೇನು ಇಲ್ಲಿದ್ರೇನು, ನಮಗೆ ಮುಗಿನ ಐಕ್ಳುಗಳು ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ. ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ. ಬನ್ನಿ ನೀವು ಅಲ್ಲೇ ಇರಿವ್ರಂತೆ, ಏನು ಕೆಲಸ ಇಲ್ಲಿ?
ಅಯ್ಯೋ ಇಲ್ಲ ಕಣ್ ಸುಮ್ಕಿರಿ, ಇಲ್ಲಿ ನಾನು ಹೊಲಗಳು ಪಾಡ್ಬಿಟ್ಟು ಬರಂಗಿದ್ದದ. ಅಯ್ಯೋ ಯಾವ ಆರಂಭ ಕಟ್ಕೊಂಡು ಏನು ನಡೀರಿ ಹೋಗೋದ. ಅದಕ್ಕೆ ಯಾಕೆ ಏನೋ ಜನ್ಮ ಗಟ್ಟಿಯಾಗಿರೋ ಗಂಟೆ ಮಾಡ್ಬೇಕಲ್ಲ, ಸುಮ್ಮನೆ ಪಾಡ್ಬಿಟ್ಕೊಂಡು ಕೂತ್ಕೊಂಡಿರ. ಏನು ಆರಂಭ ಮಾಡಿದ್ದೀರಿ? ಹೊಸಿ ತಡ್ನಿ ಚೆಲ್ಲಿವ್ನಿ, ಒಂದು ಹೊಲಕ್ಕೆ ಪರಂಗಿ ನೆಟ್ಟಿವ್ನಿ. ಪಂಪ್ ಸೆಟ್ ಅದೇ ಅಲ್ವಾ? ಹ್ಞೂ, ಪಂಪ್ ಸೆಟ್ ಅದೇ. ಪರಂಗಿ ಗಿರಂಗಿ ಎಲ್ಲ ಯಾಕೆ ಬೇಕಾಗಿತ್ತು ನಿಮಗೆ? ಸುಮ್ಮನೆ ತಡ್ನಿ ಉಳಿಯೋ ಚೆಲ್ಬಿಟ್ಟು ಸುಮ್ಮನೆ ಇರ್ದಾನೆ ಬಿಟ್ಟು. ಅಯ್ಯೋ ಹಾಕದ ಅಂದ್ಬಿಟ್ಟು ಒಂದು ಎಕರೆಗೆ ಹಾಕ್ತೆ, ಏನು ಅದಕ್ಕೇನು ಜಾಸ್ತಿ ಬೇಸಾಯ ಇಲ್ವ ಅನ್ಕೊಂಡು ಒಂದು ಎಕರೆಗೆ ಹಾಕಿವ್ನಿ. ಪರವಾಗಿಲ್ಲಪ್ಪ, ಒಂದು ಎಕರೆಗೆ ಹಾಕಿದ್ದೀರಾ, ಸರಿ ಬಿಡಿ. ಮತ್ತೆ ಹಂಗಾರೆ ನೀರು ನೀಡಿ ಹಾಯಿಸ್ಬೇಕು. ಅಡುಗೆ ಪಡ್ಗೆ ಮಾಡ್ಕೊಳಕ್ಕೆ ಬಂದ ನಿಮಗೆ? ಅಯ್ಯೋ ಇಲ್ಲೇ ಹೋಟ್ಲದೇ, ಹೋಟ್ಲಲ್ಲಿ ಸಾರು ತಂದ್ಬಿಟ್ಟು ಒಂದು ಅಕ್ಕಿ ಹಾಕೊಳಕ್ಕೇನು ಹೆಂಗೋ ನಡೀತದೆ, ಇನ್ನೇನು ಮಾಡೋಕ್ಕಾದದು, ಇನ್ನೇನಪ್ಪ ಮಾಡೋಕ್ಕಾದದು. ಬನ್ನಿ ಮತ್ತೆ ಅಲ್ಲಿಗೆ ತಿರ್ಗಾಡ್ಕೊ ಬನ್ನಿ, ಏನು ದೂರ ಇಲ್ವಲ್ಲ. ಒಂದು ಕೂಟ್ರು ಮಾಡ್ಕೊಬಿಡಿ ನೀವು. ಬಂದು ಬಂದು ಬೇಕಾರೆ ಅಲ್ಲಿಂದನೇ ಊಟ ಮಾಡ್ಕೊ ಬರ್ಬೋದು ಬೇಕಾರೆ. ಹಾಂ ನೋಡದ ಹಾಗೆ ಮಾಡೋದ ಬೈಕ್ ತಗೊಳ್ಳೋದು ಅನ್ಕೊಂಡು ಒಂದು ಸುಮಾರಾಗಿರೋದು ಒಂದು ತಗೊಬಿಟ್ರೆ ಸಣ್ಣ ಹೋಯ್ತಾ ಬರ್ತಾ ಇರ್ಬೇಕು, ಸರಿ ಆಯ್ತದೆ. ಸರಿ ಸರಿ, ಹೆಂಗೋ ಚೆನ್ನಾಗಿ ಇರಿ. ಇನ್ನೇನು ಮಾಡಿರಿ? ಏನು ಮಾಡೋಂಗಿಲ್ಲ ತಗೆ, ಹೆಂಗೋ ಬಂದಿದ್ದ ಅನ್ಭವಿಸ್ಕೊಂಡು ಓನೇಬೇಕು.
ನಮಗೆ ಬೇಜಾರಾಯ್ತದೆ ಪಾಪ ನಿಮ್ಮ ನೋಡಿದ್ರೆ. ನಾವು ಆಡಿದ್ಕ ಹಣೆ ಬರ್ಕೆ ಯಾರು ಏನು ಮಾಡೋಕ್ಕಂದು ನಮಗೆ ಬಂದ್ರೆ ಹಣೆ ಬರ್ಕೆ ಬಿಡಿ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಏನೋ ಆ ಮುಂಡೆಗೆ ಇರೋ ದೃಷ್ಟಿ ತಿತ್ತಿಲ್ಲ ಏನೋ ಬಿಡಿ ತಗ. ಹೋದ್ರು ಹೋದ್ಲು, ಇನ್ನೇನು ಮಾಡೋಕ್ಕಾದದು. ಲೇ ನಡಿ ಮತ್ತೆ, ಗೊತ್ತಾಯ್ತದೆ ಇರಿ. ಏನೋ ಬಾಡ್ಗೆ ತರ್ತೀನಿ. ಅಯ್ಯೋ ಏನು ಬಿಡಕ್ಕ ಸುಮ್ಕಿರಿ, ನಾಳೆ ಖಾರ ಬದೇ. ಇನ್ನು ಹೋಗಿ ನಾನು ಮಾದೇವನ ಕರ್ಕೊಬರ್ಬೇಕು, ಅವನು ಮೈಸೂರು ಸೇರ್ಕೊಬಿಟ್ಟವನೆ. ಓ ಸರಿ ಆಯಿತು ಕಣಪ್ಪ, ಆಯಿತು. ಲತಾ, ಎಷ್ಟೊತ್ತಿಗೆ ಬಂದಿರವ?
ನೋಡ್ತೀವಿ ಮವ, ಎಷ್ಟೊತ್ತಿಗೆ ಕರ್ಕೊ ಬಂದರು ನೋಡ್ತೀನಿ. ಇವತ್ತೇ ಬರ್ಬೇಕತ್ತೆ. ಅಯ್ಯೋ ಲತಾ, ಬಂದ್ಬಿಡ್ರಲ್ಲ ಈಗ, ಬಂದ್ಬಿಡಿ ಈಗ, ಇನ್ಗುಟ್ಲೆ ಒಂಟು ಬಂದ್ಬಿಡಿ ಈಗ. ಏನು ಧೂಳು ದುಂಬೆಲ್ಲವ ಹೊಸಿ ಆಗಿಲ್ಲ ಕಣ್ಮಗ. ಅಯ್ಯೋ ಅಟ್ಲ ಮೇಕತ್ ನೋಡಿದ್ರೆ ಏನು ಬಲ್ ಬಲಂಗೆ ಬಲ್ ಬಲಂಗೆ ಕಟ್ಕೊಂಡು ಕುಂತದೆ ಎಲ್ಲನೂ. ಒಂದು ಮೈಯ ಧೂಳು ದುಂಬು ಹೊಡ್ಕೊ ಬಂದ್ಬಿಟ್ಟು ಮನೆಯನ್ನು ತೊಳ್ಕೊ ಬಂದ್ಬಿಟ್ರೆ ಸರಿ ಆಯ್ತದ. ನಾಳೆಗೆ ಬೇಕಾದ್ರೆ ಒರ್ಸ್ಕೊಬೋದು. ಅಪ್ಪರ ಗಲೀಜಾಗ ಹೋಗದೆ. ಅವತ್ತಿಂದನೂ ನಿಗ ನೋಡಿ ನೋಡೋದಿಲ್ಲ, ಇನ್ನು ಮನೆ ಕೂಲಾಗಿಲ್ಲ. ಎಲ್ಲನೂ ಬೆಳಿಗ್ಗೆ ತೊಳ್ಕೊಂಡು ಮಾಡ್ಕೊಳ್ಳಿವ್ರಿ ಬಂದ್ರವ. ಇವ್ರನ್ನ ನಾನು ಇರ್ತೀನಿ ಕತೆ, ನಾನು ಹೋಯ್ಕಿಲ್ಲ ಮೈಸೂರಿಗೆ ಕರೆಯಕ್ಕೆ ಅವ್ರನ್ನ. ನಿಮ್ಮ ಮಾವನ್ನೂ ದೊಡ್ಡತ್ತೆನೂ ಕಳಿಸ್ತೀನಿ ಕತೆ. ಹ್ಞೂ ಸರಿ ಅತ್ತೆ, ಆಯಿತು, ಬರ್ತೀವಿ ಬಿಡಿ, ಬರ್ತೀವಂತೆ. ಸರಿ ಆಯಿತು, ಮಗಿನ ಕರ್ಕ ಬರ್ರವ. ಮಗ ಎಲ್ಗೋದೆ? ಎಲ್ಲೋ ಆಟ ಆಡ್ತಾ ಇದ್ದಾನೇನೋ.
ಓ ದಿಲ್ಲ ಅಲ್ಲ ಅವನೇ ಕಣವ, ಆಚೆ ಬೀದಿಲಿ ವೈಕಲ್ ಕೂಡ ಆಟಾಡ್ತಿದ್ದ.
ಅಪ್ಪ ಕರ್ಕ ಬಾ.
ಕರ್ಕ ಬರೋಣ ಬುಡವ, ಅಲ್ಲೇ ಹೋಯ್ತಾ ಮಾತಾಡ್ಸ್ಕೊಂಡು ತಿಂಡಿ ಗಿಂಡಿ ತಗೊಂಡು ಹೋಯ್ತೀವಂತೆ.
ಸರಿ ಮವ ಆಯಿತು, ಊಟ ಮಾಡಿ ಅಂದ್ರೆ ಮಾಡಕ್ಕಿಲ್ಲ ಅಂತೀರಲ್ಲ. ಹಾಂ ಸರಿ ಆಯಿತು ಕಣವ, ಬರ್ತೀವಿ ಮತ್ತೆ. ಓಟ್ ಬಂದಿರತ್ತೆ ಮಾವ, ಓಟ್ ಬಂದಿರಾ?
ಹ್ಞೂ ಓಟ್ ಬರ್ತೀವಿ ಕಣವ, ಬಂದ್ಬಿಡಿ.
ಹ್ಞೂ ಬರ್ತೀವಿ ಮಾವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.